Ayurveda ಹೇಳುತ್ತೆ ಉಷ್ಣೋದಕ ಅಂತ, ಅಂದರೆ ಬಿಸಿ ನೀರು. ಬಿಸಿ ನೀರು ಯಾವಾಗ ಸೇವನೆ ಮಾಡಬೇಕು? ಬಿಸಿ ನೀರು ಅಂದರೆ ಏನು? ಉಷ್ಣೋದಕ ಅಂದರೆ ಏನು? ಒಂದು ಗ್ಲಾಸ್ ನೀರನ್ನ ನೀವು ಕುದಿಸಿ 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 ಕಾಲ್ ಭಾಗಕ್ಕೆ ಇಳಿಸಿರೋದು ಉಷ್ಣೋದಕ ಅಂತ ayurveda ಹೇಳುತ್ತೆ. ನಿಮಗೆ ನೆಗಡಿ, ಅಲರ್ಜಿ, ಕೆಮ್ಮು ಇವೆಲ್ಲ ಇತ್ತು, ಡೈಜೆಷನ್ ತಿಂದಿದ್ದು ಭಾರ ಭಾರವಾಗಿರುತ್ತೆ, ತಿಂದಿದ್ದ ಆಹಾರ ಡೈಜೆಷನ್ ಸರಿಗಾಗಲ್ಲ ಅಂದರೆ ನೀವು ಒಂದು ಗ್ಲಾಸು ಕಾಲು ಭಾಗ ಇಳಿಸಿ ಆ ನೀರನ್ನ ಮಲಕ್ಕೊಳ್ಳೋಕ್ಕೆ ಮೊದಲು ಸೇವನೆ ಮಾಡಿ. ನಾನು ಯಾತಕ್ಕೆ ರಾತ್ರಿ ಚರ್ಯದ ಒಂದು ಪಾಯಿಂಟ್ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಆ ರಾತ್ರಿ ಹೊತ್ತು ನೀವು ಆ ನೀರು ಸೇವನೆ ಮಾಡೋದ್ರಿಂದ ಹಿಂದಿನ ದಿವಸ ತಿಂದಿರೋದು ಏನಾರ ಡೈಜೆಷನ್ ಸರಿಗಾಗದೇ ಇದ್ರೆ ಸರಿ ಆಗತ್ತೆ. ಸೊ ಬೆಡ್ ಟೈಮ್ ಏನು ತಗೊಬೇಕು? ಬೆಡ್ ಟೈಮು ಬಿಸಿ ನೀರು ಕುಡಿಬೇಕು. ಒಂದು ಲೋಟ ನೀರು ಕಾಲು ಭಾಗಕ್ಕೆ ಇಳಿಸಿ ಆ ಬಿಸಿ ನೀರು ಸೇವನೆ ಮಾಡಿ. ಅದು ನೀವು ಬೆಡ್ ಟೈಮ್ ಮಾಡಿದ್ರೆ ಮಾರ್ನಿಂಗ್ ಟೈಮ್ ಒಳ್ಳೆ ಮೋಷನ್ಸ್ ಆಗತ್ತೆ, ಡೈಜೆಷನ್ ಎಲ್ಲ ಆಗಿ ಪಚನೆ ಆಗಿ ಆಹಾರ ಎಲ್ಲ ಹೊಟ್ಟೋಗುತ್ತೆ. ಕೆಲವರು ಅರ್ಧ ಭಾಗಕ್ಕೂ ಇಳಿಸಿ ಬಿಸಿನೀರು ಅಂತ ಕರೀತಾರೆ, ಕೆಲವರು ಜಸ್ಟ್ ಕುದೀತಾರಂಗೆ ಬಿಸಿನೀರು ಅಂತ ಕುಡಿತಾರೆ, ಕೆಲವರು ಒಂದು ಭಾಗನ ಎಂಟ್ರಸ್ಟ್ ಕಮ್ಮಿ ಮಾಡಬೇಕು, ಒನ್ ಏಟ್ತ್, ಅದು ಕೂಡ ಉಷ್ಣೋದಕ. ಈ ಉಷ್ಣೋದಕ ನೀವು ಬಿಸಿಯಾಗಿರೋವಾಗಲೂ ಸೇವನೆ ಮಾಡ್ಬೋದು, ಅದನ್ನು ಒಂದು ಒಂದು ಕಾಲು ಭಾಗ ಇಳಿಸಿ ಅದನ್ನು ಪಕ್ಕ ಇಟ್ಟು ಅದು ತಂಪಾಗಿದ್ಮೇಲೂ ಸೇವನೆ ಮಾಡ್ಬೋದು. ಅದಕ್ಕೆ ಟೇಸ್ಟ್ ವ್ಯತ್ಯಾಸ ಆಗಿರತ್ತೆ, ಅದರಲ್ಲೂ ಉಷ್ಣೋದಕ ಕ್ವಾಲಿಟೀಸ್ ಇರತ್ತೆ. ಈ ಜ್ವರದಲ್ಲಿ ಡೈಜೆಷನ್ ಸರಿ ಆಗ್ತಾ ಇದ್ದರೆ, ಆಮವಾತ, ಈ ಜಾಯಿಂಟ್ಸಲ್ಲೆಲ್ಲ ಬೆಳಗ್ಗೆ ಹೇಳ್ತಾರಂಗೆ ಗಟ್ಟಿಯಾಗಿರುತ್ತೆ. ಇಂಥ ಕಂಡೀಷನ್ಸಲ್ಲಿ ಉಷ್ಣೋದಕನೇ ಒಂದು ದೊಡ್ಡ ಮದ್ದು. ಒಂದು ಗ್ಲಾಸ್ ನೀರು ಕಾಲು ಭಾಗಕ್ಕೆ ಇಳಿಸಿ ಅದು ಬಿಸಿ ಬಿಸಿಯಾಗೂ ಸೇವನೆ ಮಾಡ್ಬೋದು, ಅಥವಾ ತಂಪಾಗಿರೋದು ಅದು ಸೇವನೆ ಮಾಡಿದ್ರೂ ಒಳ್ಳೆಯದು. ಜ್ವರ ಇದ್ರೇನೂ ಕೂಡ ಈ ಉಷ್ಣೋದಕ ತುಂಬ ಚೆನ್ನಾಗಿ ಆಮಪಾಚನೆ ಅಂತ ಮಾಡುತ್ತೆ. ನಾವು ತಿಂದಿದ್ದ ಆಹಾರ ಕೆಲವು ಸಲ ಕಂಪ್ಲೀಟಾಗಿ ಡೈಜೆಷನ್ ಆಗಲ್ಲ.
ಕೆಲವು ಉಳ್ಕೊಂಡಿರತ್ತೆ, ಇದಕ್ಕೆ ಆಮ ಅಂತ ಕರಿತೀವಿ. ಇದೇ ಎಲ್ಲ ಥರದ್ದು ವ್ಯಾಧಿಗಳಿಗೆ, ಡಿಸೀಸಸ್ಗೆ ನಂಬರ್ ಒನ್ ಕಾರಣ. ಎಲ್ಲಿ ಉತ್ಪತ್ತಿ ಶುರು ಆಗತ್ತೆ? ನೀವು ನೀವು ಕೆಲವು ಸಲ ಸಮಸ್ಯೆಗಳು, ದೊಡ್ಡ ಸಮಸ್ಯೆಗಳು ಬಂದಾಗ ಮೂಲಕ್ಕೆ ಹೋಗ್ತೀರಾ, ಈ ಸಮಸ್ಯೆ ಇಲ್ಲೇ ಶುರು ಆಯಿತು ಅಂತ. ಸೊ ಎಲ್ಲ ಕಾಯಿಲೆಗಳಿಗೆ ಮೂಲ ಏನು ಅಂದರೆ ಆಮ. ಯಾವುದೋ ಕರೆಕ್ಟಾಗಿ ತಿಂದಿರಲ್ಲ, ಅದು ಸರಿಗೆ ಡೈಜೆಷನ್ ಆಗಿರಲ್ಲ, ಹೊಟ್ಟೆಯಲ್ಲಿರತ್ತೆ, ಅಲ್ಲಿಂದ ಆಮ ಶುರು ಆಗತ್ತೆ. ಸೊ ಈ ಆಮನ ಪಚನೆ ಮಾಡೋದಕ್ಕೆ ಉಷ್ಣೋದಕ ಸೇವನೆ ಮಾಡಬೇಕು. ಬೆಸ್ಟ್ ಟೈಮ್ ಏನು ಅಂದರೆ ರಾತ್ರಿ ಮಲ್ಗೋಕ್ಕೆ ಮೊದಲು, ಸೊ that ಬೆಳಗ್ಗೆ ಕರೆಕ್ಟಾಗಿರುತ್ತೆ. ಕೆಲವು ಸಲ ಬೆಳಗ್ಗೆ ತುಂಬ ಸೀನದು, ಕಫ ಬರೋದು ಇವೆಲ್ಲ ಇತ್ತು ಅಂದರೆ ಬೆಳಗ್ಗೆ ನಾರ್ಮಲ್ ವಾಟರ್ ಕುಡಿದಿದ್ಮೇಲೆ ಈ ಬಿಸಿ ನೀರು ಕುಡೀರಿ. ಕೆಲವರಿಗೆ ಮೋಷನ್ ಕರೆಕ್ಟಾಗಿ ಆಗ್ತಾ ಇಲ್ಲ ಅನ್ನೋರ್ಗೂ ಕೂಡ ಬೆಳಗ್ಗೆ ಎದ್ದು ಈ ಬಿಸಿ ನೀರು ಕುಡಿಬೋದು. ಉಷ್ಣೋದಕ ಅದರ ಗುಣಗಳೆಲ್ಲ ನಾನು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಸೊ ತಂಪು ನೀರು ಕುಡಿಬೇಕಾ ಉಷ್ಣ ಕುಡಿಬೇಕಾ ಅಂತ ನೀವೇ ಇವಾಗ ಉತ್ತರ ಕೊಡಬಹುದು ಇದಕ್ಕೆ. ಸೊ ಬೆಳಗ್ಗೆ ಎದ್ದು ಈ ಎಲ್ಲ ಬೇರೆ ಬೇರೆ ಮೆಟಲ್ಸು ಇದ್ರದ್ದು ಗ್ಲಾಸ್ಗಳಲ್ಲಿ ನೀರು ಕುಡಿಯೋದ್ರಿಂದ ಏನೇನು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ನೀರು ಕುಡಿಯೋದ್ರಿಂದ ಮಲವಿಸರ್ಜನೆ ಅದೆಲ್ಲ ತುಂಬ ಅನುಕೂಲವಾಗಿ ಎಲ್ಲ ಹೊರಗೆ ಹಾಕ್ಬೋದು. ಮೂಗಿಂದನೂ ಕೂಡ ನೀರು ಕುಡಿಬಹುದು. ಇದು ನಂತರ ಮಲ ವಿಸರ್ಜನೆ. ಮಲ ವಿಸರ್ಜನೆ ಹೆಂಗೆ ಮಾಡಬೇಕು? ayurveda ಈ ವಿಚಾರವಾಗಿ ತುಂಬ ಹೇಳಿದೆ. ಈ ನಡುವೆ ವೆಸ್ಟರ್ನ್ ಟಾಯ್ಲೆಟ್ಸ್ ಜಾಸ್ತಿ ಆಗ್ತಾ ಇದೆ. ನಮ್ಮ ಬ್ರಿಟಿಷರು ಅಲ್ಲಿಂದ ಬರ್ತಾ ಇರಂಗೆ ಅವರ ಬೇರೆ ಬೇರೆ ಲೈಫ್ ಸ್ಟೈಲ್ಸ್ ಕೂಡ ನಮ್ಮ ದೇಶದಲ್ಲಿ ಬಿಟ್ಟು ಹೋಗಿದ್ದಾರೆ. ನನಗೊಬ್ಬರು ಪೇಷಂಟ್ ಬಂದರು. ಈ ಪೇಷಂಟು ವಯಸ್ಸಾಗಿತ್ತು, ಅವರಿಗೆ ಸ್ವಲ್ಪ ಪ್ರಾಸ್ಟ್ರೇಟ್ ಇತ್ತು, ಪೈಲ್ಸು ಕೂಡ ಸ್ವಲ್ಪ ಇತ್ತು. ಅವ್ರು ಬಂದಾಗ ನಾನು ಕೇಳಿದೆ, ಸಾರ್ ಯಾವಾಗಿಂದ ಈ ಸಮಸ್ಯೆ ಆಗ್ತಾಯಿದೆ ಅಂತ. ಒಂದು ಆರು ತಿಂಗಳಿಂದ ಈ ಸಮಸ್ಯೆ ಆಗ್ತಾಯಿದೆ ಅಂತ ಹೇಳಿದ್ರು. ಆಮೇಲೆ ನಾನು ಕೇಳಿದೆ, ನೀವು ವೆಸ್ಟರ್ನ್ ಟಾಯ್ಲೆಟ್ ಉಪಯೋಗಿಸ್ತೀರಾ ಇಂಡಿಯನ್ ಟಾಯ್ಲೆಟ್ ಉಪಯೋಗಿಸ್ತೀರಾ ಅಂತ. ಅವ್ರು ಹೇಳಿದ್ರು, ಡಾಕ್ಟ್ರೇ ನಾನು ಒಂದು ವರ್ಷದಿಂದ ವೆಸ್ಟರ್ನ್ ಟಾಯ್ಲೆಟ್, ನನ್ನ ಮಗ ಒಂದು ಹೊಸ ಮನೆ ಕರ್ಕೊಂಡು ಹೋಗಿದ್ದಾನೆ, ಅಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಇದೆ, ಆ ವೆಸ್ಟರ್ನ್ ಟಾಯ್ಲೆಟಲ್ಲೇ ಉಪಯೋಗಿಸ್ತಾ ಇರೋದು. ನಾನು ಆಮೇಲೆ ಹೇಳಿದೆ ಅವ್ರಿಗೆ, ನಮ್ಮ ಇಂಡಿಯನ್ ಟಾಯ್ಲೆಟಲ್ಲಿ ಕೂತ್ಕೊಳ್ಳೋದ್ರಿಂದ ಎಷ್ಟು ಅನುಕೂಲಗಳು, ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು.
ಅದರಿಂದ ಸಾಕಷ್ಟು ಈ ಸ್ಪಿಂಕ್ಟರ್ ಅಂತ ಬರುತ್ತೆ, ನಮ್ಮ ಮೋಷನ್ ಹೋಗೋ ಜಾಗ. ಅದು ನಾವು ಇಂಡಿಯನ್ ಸ್ಟೈಲ್ ಕೂತ್ಕೊಂಡಾಗ ಫುಲ್ಲು ಓಪನ್ ಆಗಿರುತ್ತೆ, ವೆಸ್ಟರ್ನ್ ಟಾಯ್ಲೆಟಲ್ಲಿ ಅರ್ಧ ಓಪನ್ ಇರುತ್ತೆ. ಪ್ರಾಸ್ಟ್ರೇಟು ದೊಡ್ಡ ಸಮಸ್ಯೆ ಆಗ್ತದೆ ಗಂಡಸರಲ್ಲಿ. ನಲ್ವತ್ತು ಐವತ್ತರಲ್ಲೇ ಪ್ರಾಸ್ಟ್ರೇಟ್ ಪ್ರಾಬ್ಲಮ್ಸ್ ಬರ್ತಾ ಇದೆ. ಯಾತಕ್ಕೆ ಅಂದರೆ ನಾವು ಯಾವ ನಾವು ಇಂಡಿಯನ್ ಟಾಯ್ಲೆಟ್ ಉಪಯೋಗಿಸ್ತಾ ಇಲ್ಲ. ನಾವು ಇಂಡಿಯನ್ ಟಾಯ್ಲೆಟಲ್ಲಿ ಕೂತ್ಕೊಂಡು ನಾವು ಮುಕ್ಕಿದಾಗ ಆ ಪ್ರೆಷರಲ್ಲಿ ಮೋಷನ್ನು ಹೋಗುತ್ತೆ, ಆ ಪ್ರಾಸ್ಟ್ರೇಟನ್ನು ಒಳ್ಳೆ ಮಸಾಜ್ ಮಾಡಿ ಅದ್ರಲ್ಲಿ ಏನಾರು ಎಕ್ಸ್ಟ್ರಾ ಫ್ಲೂಯಿಡ್ ಶೇಖರಣೆ ಆಗಿದ್ರೆ ಅದು ರಿಲೀಸ್ ಆಗುತ್ತೆ. ಅದು ಇವಾಗ ಆಗ್ತಾ ಇಲ್ಲ. ಯಾತಕ್ಕಂದರೆ ವೆಸ್ಟರ್ನ್ ಟಾಯ್ಲೆಟಲ್ಲಿ ಕೂತ್ಕೊತೀವಿ ನಾವು, ಕಂಫರ್ಟಬಲಾಗಿ ಕೂತ್ಕೊಂಡು ನಾವು ಮೋಷನ್ಗೆ ಹೋಗಬೇಕು. ಇದರಿಂದ ಪೈಲ್ಸ್ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಫುಲ್ಲು ಬೊವೆಲ್ ಇವ್ಯಾಕ್ಯುಯೇಷನ್ ಫುಲ್ ಆಗ್ತಾ ಇಲ್ಲ. ಈ ಗ್ಯಾ ಗ್ಯಾಸ್ಟ್ರೋ ಡಿಪಾರ್ಟ್ಮೆಂಟು ಅಮೇರಿಕಾಲಿ ದೊಡ್ಡ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಈ ಒಂದು ಕೆಳಗಡೆ ಕೂತ್ಕೊಂಡು ನಾವು ಏಷ್ಯನ್ ಸ್ಟೈಲ್ ಟಾಯ್ಲೆಟ್ ಕೂತ್ಕೊಳ್ಳೋದ್ರಿಂದ ಎಷ್ಟು gut health, intestine health, bowel ಹೆಲ್ತ್ಗೆ ಎಷ್ಟು ಉಪಯೋಗ ಅಂತ ಸಾಕಷ್ಟು ಪೇಪರ್ಸು ಕೂಡ ಪಬ್ಲಿಷ್ ಆಗಿದೆ. ಇಂಡಿಯನ್ ಸ್ಟೈಲ್ ಟಾಯ್ಲೆಟು ತುಂಬ ಇಂಪಾರ್ಟೆಂಟು. ಅದರಿಂದ ಕೂತ್ಕೊಳ್ಳೋದ್ರಿಂದ ಸಾಕಷ್ಟು ನಮ್ಮ ಗಟ್ ಹೆಲ್ತ್ನ ನಾವು ಇಂಪ್ರೂವ್ ಮಾಡ್ಕೊಬೋದು. Western toilet, Indian toilet. So ಈ ವಿಚಾರವಾಗಿ ಈ ಸಂಚಿಕೆಯಲ್ಲಿ ನಾವು ಈ ವೆಸ್ಟರ್ನ್ ಟಾಯ್ಲೆಟು, ಇಂಡಿಯನ್ ಟಾಯ್ಲೆಟ್ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟೆ ನಾನು. ಇಂಡಿಯನ್ ಟಾಯ್ಲೆಟೇ ಬೆಸ್ಟು ಮೋಷನ್ಸ್ ಹೋಗೋದಕ್ಕೆ. ಯಾಕಂದರೆ ಆ ಪ್ರೆಷರಿಂದ ಬೊವೆಲ್ ಇವ್ಯಾಕ್ಯುವೇಷನ್ನು ತುಂಬ ಚೆನ್ನಾಗಾಗತ್ತೆ, ಸ್ಪಿಂಕ್ಟರು ಚೆನ್ನಾಗಿ ಓಪನ್ ಆಗುತ್ತೆ. ಹಾಗೂ ಗಂಡಸರಿಗೆ ಎಸ್ಪೆಷಲಿ ಪ್ರಾಸ್ಟ್ರೇಟ್ ಏನಾರ ಇತ್ತು, ಅದು ತುಂಬ ಊದ್ಕೊಂಡ್ಬಿಟ್ಟಿತ್ತು, ನ್ಯಾಚುರಲ್ ಪ್ರಾಸ್ಟ್ರೇಟ್ ಮಸಾಜ್ ಆಗತ್ತೆ. ಅದರಿಂದ ಮುಂದೆ ವಯಸ್ಸಾಗ್ತಾರಿಗೆ ಗಂಡಸರಿಗೆ ಪ್ರಾಸ್ಟ್ರೇಟ್ ಸಮಸ್ಯೆಗಳು ಬರಲ್ಲ, ಪೈಲ್ಸ್ ಸಮಸ್ಯೆಗಳಿರಲ್ಲ. ಸೊ ಈ ವಿಚಾರವಾಗಿ ಈ ಸಂಚಿಕೆಯಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.